ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜನವರಿ ಹದಿನಾಲ್ಕರ daily current affairs M C ಕ್ಯೂಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯನ್ನ ಈ ವಿಡಿಯೋ ಹೊಂದಿದೆ. ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಲೈಕ್ ಅಂತ ಬಟನ್ ಇದೆ, ಅದನ್ನು ಕೂಡ ಲೈಕ್ ಮಾಡಿ. ಆಮೇಲೆ ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೂ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜನವರಿ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಅರವತ್ತು ರೂಪಾಯಿಗೆ ಲಭ್ಯ ಇರುತ್ತೆ. ನಿಮ್ಮ ಬುಕ್ ಸ್ಟೋರ್ಗಳಲ್ಲಿ ಖರೀದಿ ಮಾಡಿ. ಬನ್ನಿ, ಮೊದಲ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಂತೆ ಭಾರತದ ಒಟ್ಟು ಎಷ್ಟು ಕಡಲ ತೀರಗಳು ಬ್ಲೂ ಫ್ಲಾಗ್ ಪ್ರಮಾಣೀಕರಣವನ್ನ ಪಡೆದುಕೊಂಡಿವೆ? ಆಯ್ಕೆಗಳನ್ನ ಗಮನಿಸಿ. ಉತ್ತರ ಆಪ್ಷನ್ ನಾಲ್ಕು, ಒಟ್ಟು ಹದಿಮೂರು ಕಡಲ ತೀರಗಳು. ಕೇರಳದ ಕೊಝಿಕೋಡ್ನ ಕಪ್ಪಾಡ್ ಬೀಚ್ ಮತ್ತು ಕಣ್ಣೂರಿನ ಚಾಲ್ ಬೀಚ್ಗಳು ಡೆನ್ಮಾರ್ಕ್ನ ಡೆನ್ಮಾರ್ಕ್ನ ಫೌಂಡೇಶನ್ ಫಾರ್ ಎನ್ವಿರಾನ್ಮೆಂಟಲ್ ಎಜುಕೇಷನ್ನಿಂದ ಪ್ರತಿಷ್ಠಿತ ಬ್ಲೂ ಫ್ಲಾಗ್ ಪ್ರಮಾಣೀಕರಣವನ್ನು ಪಡೆದುಕೊಂಡಿವೆ. ಈ ಪ್ರಮಾಣೀಕರಣವು ಪರಿಸರ ಸಂರಕ್ಷಣೆ, ಸುರಕ್ಷತೆ ಮತ್ತು ಸುಸ್ಥಿರತೆಯಲ್ಲಿ ಉನ್ನತ ಗುಣಮಟ್ಟವನ್ನು ಪೂರೈಸುವಂತಹ ಕಡಲ ತೀರಗಳನ್ನು ಇದು ಗುರುತಿಸುತ್ತದೆ. ನೀಲಿ ಧ್ವಜ ಸ್ಥಿತಿಯು ಸುಸ್ಥಿರ ಪ್ರವಾಸೋದ್ಯಮ ತಾಣವಾಗಿ ಕೇರಳದ ಆಕರ್ಷಣೆಯನ್ನ ಹೆಚ್ಚು ಮಾಡುತ್ತದೆ. ಹಾಗಾದರೆ ಬ್ಲೂ ಫ್ಲಾಗ್ ಅಂದ್ರೆ ಏನು? ಬ್ಲೂ ಫ್ಲಾಗ್ ಅಥವಾ ನೀಲಿ ಧ್ವಜ ಪ್ರಮಾಣೀಕರಣವು ಕಡಲ ತೀರಗಳು, ಮರೀನಾಗಳು ಮತ್ತು ಸುಸ್ಥಿರ ಬೋಟಿಂಗ್ ನಿರ್ವಾಹಕರಿಗೆ ಅವರ ಪರಿಸರದ ಶ್ರೇಷ್ಠತೆಯ ಗುರುತಾಗಿ ನೀಡಲಾಗಿರುವಂತಹ ಅಂತಾರಾಷ್ಟ್ರೀಯ ಪರಿಸರ ಲೇಬಲ್ ಆಗಿದೆ. ಡೆನ್ಮಾರ್ಕ್ ಮೂಲದ ಫೌಂಡೇಶನ್ ಫಾರ್ ಎನ್ವಿರಾನ್ಮೆಂಟಲ್ ಎಜುಕೇಶನ್ ಇಂದ ಪ್ರಶಸ್ತಿ ನೀಡಲಾಗಿದೆ. ಜಾಗತಿಕವಾಗಿ ಸುಸ್ಥಿರ ಕರಾವಳಿ ಅಭಿವೃದ್ಧಿಯನ್ನು ಉತ್ತೇಜಿಸಲು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಇದನ್ನು ಸ್ಥಾಪಿಸಲಾಗಿದೆ. ಮೂವತ್ಮೂರು ಕಠಿಣ ಮಾನದಂಡಗಳನ್ನು ಮೌಲ್ಯಮಾಪನ ಮಾಡಲಾಗಿದೆ. ಅವುಗಳನ್ನು ನಾಲ್ಕು ವರ್ಗಗಳಾಗಿ ವಂಗಿ ವರ್ಗೀಕರಿಸಲಾಗಿದೆ. ಆ ವರ್ಗೀಕರಣಗಳು ಯಾವುದಂದ್ರೆ ಪರಿಸರ ಶಿಕ್ಷಣ ಮತ್ತು ಮಾಹಿತಿ, ಸ್ನಾನದ ನೀರಿನ ಗುಣಮಟ್ಟ, ಪರಿಸರ ನಿರ್ವಹಣೆ, ಸಂರಕ್ಷಣೆ ಮತ್ತು ಸುರಕ್ಷತಾ ಸೇವೆಗಳಾಗಿವೆ. ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ ಯು ಎನ್ ಇ ಪಿ, ವಿಶ್ವಸಂಸ್ಥೆಯ ವಿಶ್ವ ಪ್ರವಾಸೋದ್ಯಮ ಸಂಸ್ಥೆ ಯು ಎನ್ ಡಬ್ಲ್ಯೂ ಟಿ ಒ ಮತ್ತು International Union for Conservation of Nature I U C N ಸಂಸ್ಥೆಗಳು ನೀಲಿ ಧ್ವಜದ ಸ್ಥಾನಮಾನವನ್ನು ನೀಡುವಂತಹ ನಿರ್ಧಾರವನ್ನ ಅಂತಾರಾಷ್ಟ್ರೀಯ ತೀರ್ಪುಗಾರರ ಪ್ರತಿನಿಧಿಗಳು ಒಳಗೊಂಡಿದೆ. ವಿಶ್ವದಾದ್ಯಂತ ನಾಲ್ಕು ಸಾವಿರ ಕಡಲ ತೀರಗಳು ನೀಲಿ ಧ್ವಜ ಪ್ರಮಾಣೀಕರಣವನ್ನು ಹೊಂದಿವೆ. ಏಳ್ನೂರ ಇಪ್ಪತ್ತೊಂಬತ್ತು ಪ್ರಮಾಣೀಕೃತ ಕಡಲ ತೀರಗಳೊಂದಿಗೆ ಸ್ಪೇನ್ ಮುಂದಿದೆ.
ಭಾರತವು ಕಪ್ಪಾಡ್ ಮತ್ತು ಚಾಲ್ ಸೇರಿದಂತೆ ಹದಿಮೂರು ನೀಲಿ ಧ್ವಜದ ಕಡಲ ತೀರಗಳನ್ನು ಹೊಂದಿದೆ. ಇದು ಸುಸ್ಥಿರ ಪ್ರವಾಸೋದ್ಯಮಕ್ಕೆ ತನ್ನ ಬದ್ಧತೆಯನ್ನು ಪ್ರದರ್ಶನ ಮಾಡುತ್ತದೆ. ಈ ಪ್ರಮಾಣೀಕರಣವನ್ನು ವಾರ್ಷಿಕವಾಗಿ ನವೀಕರಣ ಮಾಡಲಾಗುತ್ತೆ. ಸ್ಥಾನಮಾನವನ್ನು ಉಳಿಸಿಕೊಳ್ಬೇಕಾದ್ರೆ ಈ ಸೈಟ್ಗಳು ನಿರಂತರವಾಗಿ ಈ ಮಾನದಂಡಗಳನ್ನು ಪೂರೈಸಬೇಕು. ಹಾಗಾದರೆ ಭಾರತದಲ್ಲಿರುವಂತಹ ಬ್ಲೂ ಫ್ಲಾಗ್ ಸರ್ಟಿಫಿಕೇಶನ್ ಹೊಂದಿರುವಂತಹ ಕಡಲ ತೀರಗಳು ಯಾವುದು? ಗುಜರಾತ್ನ ದ್ವಾರಕಾದಲ್ಲಿರುವಂತಹ ಶಿವರಾಜಪುರ ಬೀಚ್, ಇದಕ್ಕೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೀಲಿ ಧ್ವಜ ಪ್ರಮಾಣೀಕರಣ ನೀಡಲಾಗಿದೆ. ಗೋಲ್ಡನ್ ಪುರಿ ಗೋಲ್ಡನ್ ಬೀಚ್, ಇದು ಒಡಿಶಾದ ಪುರಿಯಲ್ಲಿದೆ, ಇದಕ್ಕೂ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೀಡಲಾಗಿದೆ. ಘೋಗ್ಲಾ ಬೀಚ್, ಇದು ಕೂಡ ಗುಜರಾತ್ನ ದಿಯುನಲ್ಲಿದೆ, ಇದನ್ನು ಕೂಡ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೀಲಿ ಧ್ವಜ ಪ್ರಮಾಣೀಕರಣ ನೀಡಲಾಗಿದೆ. ಕರ್ನಾಟಕದ ಕಾಸರಕೋಡು ಬೀಚ್, ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ, ಇದಕ್ಕೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಮಾಣೀಕರಣ ನೀಡಲಾಗಿದೆ. ಕರ್ನಾಟಕದ ಉಡುಪಿಯಲ್ಲಿರುವಂತಹ ಪಡುಬಿದ್ರಿ ಬೀಚ್, ಇದಕ್ಕೂ ಕೂಡ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೀಡಲಾಗಿದೆ. ಆಂಧ್ರ ಪ್ರದೇಶದ ವಿಶಾಖಪಟ್ಟಣದಲ್ಲಿರುವಂತಹ ಋಷಿಕೊಂಡ ಬೀಚ್, ಇದಕ್ಕೂ ಕೂಡ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೀಡಲಾಗಿದೆ. ಆಮೇಲೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿನ ಹ್ಯಾವ್ಲಾಕ್ ದ್ವೀಪದಲ್ಲಿರುವಂತಹ ರಾಧಾನಗರ ಬೀಚ್, ಇದಕ್ಕೂ ಕೂಡ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬ್ಲೂ ಫ್ಲಾಗ್ ಫ್ಲಾಗ್ ಸರ್ಟಿಫಿಕೇಶನ್ ನೀಡಲಾಗಿದೆ. ತಮಿಳುನಾಡಿನ ಚೆನ್ನೈನಲ್ಲಿರುವಂತಹ ಕೋವಲಂ ಬೀಚ್, ಇದಕ್ಕೂ ಕೂಡ ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಪುದುಚೇರಿಯ ಈಡನ್ ಬೀಚ್, ಲಕ್ಷದ್ವೀಪದ ಮಿನಿಕಾಯ್ ತುಂಡಿ ಬೀಚ್, ಇದಕ್ಕೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಮಾಣೀಕರಣ ನೀಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಲಕ್ಷದ್ವೀಪದ ಕದ್ಮತ್ ಬೀಚ್ ಅಥವಾ ಕಡ್ಮಟ್ ಬೀಚ್, ಆಮೇಲೆ ಕಾಪಾಡ್ ಬೀಚ್, ಇದು ಕೇರಳದ ಕೋಜಿಕೋಡ್ನಲ್ಲಿದೆ, ಇದಕ್ಕೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀಡಲಾಗಿದೆ. ಆಮೇಲೆ ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಣ್ಣೂರು, ಕೇರಳದ ಕಣ್ಣೂರಿನ ಚಾಲ್ ಬೀಚ್. ಒಟ್ಟು ಭಾರತದ ಹದಿಮೂರು ಕಡಲ ತೀರಗಳು ನೀಲಿ ಧ್ವಜದ ಪ್ರಮಾಣೀಕರಣವನ್ನ ಪಡೆದುಕೊಂಡಿವೆ. ಮುಂದಿನ ಪ್ರಶ್ನೆ ಗಮನಿಸಿ, ಆಂಧ್ರ ಪ್ರದೇಶದಲ್ಲಿ ಮಕರ ಸಂಕ್ರಾಂತಿಯನ್ನ ಏನೆಂದು ಕರೆಯಲಾಗುತ್ತದೆ? ನೋಡಿ ಸ್ನೇಹಿತರೆ, ಇಂದು ಬೆಳಿಗ್ಗೆ ಓಕೆ ಪರ್ಷಿಯನ್ ಗಲ್ಫ್ ಹಾಗೂ ಪರ್ಷಿಯನ್ ಗಲ್ಫ್ನೊಂದಿಗೆ ಹೊಂದಿಕೊಂಡಿರುವಂತಹ ಗಡಿ ರಾಷ್ಟ್ರಗಳು ಯಾವುದು ಅನ್ನೋದನ್ನ ಡೀಟೇಲ್ ಆಗಿ ಎಂಟು ನಿಮಿಷದ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಲಾಗಿದೆ. ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಈಗಾಗಲೇ ವಿಡಿಯೋ ಅಪ್ಲೋಡ್ ಆಗಿದೆ, ಎಲ್ಲರೂ ವೀಕ್ಷಣೆ ಮಾಡಿ. ಮ್ಯಾಪ್ ಬೇಸ್ಡ್ ನಕ್ಷೆ ಮೂಲಕ ಒಂದು ವಿವರಣೆ ಮಾಡಲಾಗಿರುವಂತಹ ಒಂದು ವಿಡಿಯೋ ಆಗಿದೆ, ಅತ್ಯುತ್ತಮವಾಗಿರುವಂತಹ ವಿಡಿಯೋ ಆಗಿದೆ, ತಪ್ಪಿಸಬೇಡಿ. ಇನ್ನು ಯಾರಿಗೆ ಗೊತ್ತಾಗಿಲ್ಲ, ಬೆಳ್ಳಂ ಬೆಳಗ್ಗೆ ಅಪ್ಲೋಡ್ ಆಗಿದೆ, ಎಷ್ಟೋ ಜನರಿಗೆ ಗೊತ್ತಾಗಿಲ್ಲ ವಿಡಿಯೋ ಬಂದಿದೆ ಅಂತ, ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ಅದನ್ನು ನೋಡಿ ವೀಕ್ಷಣೆ ಮಾಡಿ. ಉತ್ತರ ಆಪ್ಷನ್ ಮೂರು, ಪೆದ್ದ ಪಂಡುಗ. ಓಕೆ, ಮಕರ ಸಂಕ್ರಾಂತಿಯನ್ನ ಪ್ರತಿ ವರ್ಷ ಜನವರಿಯಲ್ಲಿ ಆಚರಿಸಲಾಗುತ್ತೆ. ಇದು ಚಳಿಗಾಲದ ಅಂತ್ಯ ಮತ್ತು ಹೊಸ ಸುಗ್ಗಿಯ ಋತುವಿನ ಆರಂಭವನ್ನ ಸೂಚಿಸುತ್ತದೆ. ಈ ಹಬ್ಬವನ್ನ ಸೂರ್ಯನಿಗೆ ಸಮರ್ಪಿಸಲಾಗಿದೆ. ದೇಶದ ವಿವಿಧ ಭಾಗಗಳಲ್ಲಿ ಮಕರ ಸಂಕ್ರಾಂತಿಯನ್ನ ವಿವಿಧ ಹೆಸರುಗಳಿಂದ ಆಚರಣೆ ಮಾಡಲಾಗುತ್ತೆ. ಆಂಧ್ರ ಪ್ರದೇಶದಲ್ಲಿ ಇದನ್ನ ಪೆದ್ದ ಪಂಡುಗ ಅಂತ ಆಚರಿಸಲಾಗುತ್ತೆ, ಅಂದ್ರೆ ದೊಡ್ಡ ಹಬ್ಬ ಅಂತ ಆಚರಣೆ ಮಾಡಲಾಗುತ್ತೆ. ವಿವಿಧ ರಾಜ್ಯಗಳಲ್ಲಿ ಕರೆಯುವ ಹೆಸರು ಯಾವುದು? ಬಂಗಾಳದಲ್ಲಿ ಪೌಷ್ ಪರ್ಬನ್, ತಮಿಳುನಾಡಿನಲ್ಲಿ ಪೊಂಗಲ್, ಗುಜರಾತ್ನಲ್ಲಿ ಉತ್ತರಾಯಣ, ಅಸ್ಸಾಂನಲ್ಲಿ ಭೋಗಾಲಿ ಬಿಹು, ಪಂಜಾಬ್ ಮತ್ತು ಜಮ್ಮುವಿನಲ್ಲಿ ಲೋಹ್ರಿ, ಕರ್ನಾಟಕದಲ್ಲಿ ಮಕರ ಸಂಕ್ರಮಣ, ಕಾಶ್ಮೀರದಲ್ಲಿ ಸೇನ್ಕ್ರಾತ್, ಕೇರಳದಲ್ಲಿ ಮಕರ ವಿಳಕ್ಕುಂ, ಓಕೆ ಬಿಹಾರ, ಜಾರ್ಖಂಡ ಮತ್ತು ಉತ್ತರ ಪ್ರದೇಶ ಭಾಗಗಳಲ್ಲಿ ಖಿಚಡಿ ಪರ್ವ ಅಂತ ಕರೀತಾರೆ. ಅಂಬಿಕಾ ತನಯ ದತ್ತ ಪ್ರಶಸ್ತಿಯನ್ನ ಯಾರು ನೀಡುತ್ತಾರೆ? ಆಯ್ಕೆಗಳನ್ನ ನೀಟಾಗಿ ಗಮನಿಸಿ. ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ನಮ್ಮ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ಸಂಕ್ರಾಂತಿ ಹಬ್ಬದ ಅಂಗವಾಗಿ ಬಿಗ್ ಆಫರ್ ಅನ್ನ ನೀಡ್ತಾ ಇದ್ದೇವೆ. ಕೇವಲ ಮೂರ್ನೂರ ಎಪ್ಪತ್ತೈದು ರೂಪಾಯಿಗೆ ಹದಿಮೂರು ಮ್ಯಾಗಝಿನ್ಗಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಎರಡು ಸಾವಿರದ ಇಪ್ಪತ್ತೈದರ ಜನವರಿವರೆಗೆ ಒಟ್ಟು ಕೇವಲ ಮೂರ್ನೂರ ಎಪ್ಪತ್ತೈದು ರೂಪಾಯಿಗೆ ಮಾಸಪತ್ರಿಕೆಗಳನ್ನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೇವೆ ಫಿಫ್ಟಿ ಪರ್ಸೆಂಟ್ ಆಫ್ ಅಲ್ಲಿ. ಈ number nine three eight zero four six three one nine six ಈ ನಂಬರ್ಗೆ ತ್ರೀ ಸೆವೆಂಟಿ ಫೈವ್ ಅಂತ ಮೆಸೇಜ್ ಮಾಡಿ, ನಿಮಗೂ ಕೂಡ ಈ ಒಂದು ಸೆಟ್ ಅನ್ನ ಕಳಿಸಲಾಗುವುದು. ಇದರ ಉತ್ತರ ಆಪ್ಷನ್ ಎರಡು, ಡಾಕ್ಟರ್ the Ra Bendre ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್. ಡಾಕ್ಟರ್ the Ra Bendre ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್ ಕೊಡಮಾಡುವ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಅಂಬಿಕಾ ತನಯ ದತ್ತ ರಾಷ್ಟ್ರೀಯ ಪ್ರಶಸ್ತಿಗೆ ಹಿರಿಯ ಲೇಖಕಿ ಡಾಕ್ಟರ್ ವೀಣಾ ಶಾಂತೇಶ್ವರ ಹಾಗೂ ಕವಿ ವಿಮರ್ಶಕ ಪ್ರೊಫೆಸರ್ ಸಿದ್ದರಾಮಯ್ಯ ಆಯ್ಕೆ ಆಗಿದ್ದಾರೆ. ಬೇಂದ್ರೆ ಅವರ ನೂರ ಇಪ್ಪತ್ತೊಂಬತ್ತನೇ ಜನ್ಮದಿನದ ಅಂಗವಾಗಿ ಜನವರಿ ಮೂವತ್ತೊಂದರಂದು ಬೇಂದ್ರೆ ಭವನದಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿದೆ. ಪ್ರಶಸ್ತಿಯು ಐವತ್ತು ಸಾವಿರ ರೂಪಾಯಿ ನಗದು ಹಾಗೂ ಪ್ರಶಸ್ತಿ ಫಲಕವನ್ನ ಒಳಗೊಂಡಿದೆ. ಇತ್ತೀಚೆಗೆ ಡಾಕ್ಟರ್ ವೀಣಾ ಶಾಂತೇಶ್ವರ್ ಅವರಿಗೆ ಬಿ ಎಂ ಶ್ರೀ ಸಾಹಿತ್ಯ ಪ್ರಶಸ್ತಿಯನ್ನು ಕೂಡ ನೀಡಲಾಗಿತ್ತು. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಥವಾ ಅಂಬಿಕಾ ತನಯ ದತ್ತ ಇವರ ಬಗ್ಗೆ ನೋಡೋದಾದ್ರೆ ಇವರ ಜನನ ಮೂವತ್ತೊಂದು ಜನವರಿ ಸಾವಿರದ ಎಂಟುನೂರ ತೊಂಬತ್ತಾರಲ್ಲಿ ಧಾರವಾಡದಲ್ಲಿ. ಇವರ ವೃತ್ತಿ ಏನಂದ್ರೆ ಕವಿ, ಶಿಕ್ಷಕ ಮತ್ತು ಸಾಹಿತ್ಯ ಮತ್ತು ಸಲಹೆಗಾರ. ಇವರ ಕವನ ಸಂಕಲನಗಳು ಯಾವುದಂದ್ರೆ ಗರಿ, ಗಂಗಾವತರಣ, ನಾದಲೀಲೆ, ಸಖಿ ಗೀತ, ಉಯ್ಯಾಲೆ, ಅರಳು ಮರಳು, ನಾಲ್ಕು ತಂತಿ. ನಾಲ್ಕು ತಂತಿಗೆ ಜ್ಞಾನಪೀಠ ಪ್ರಶಸ್ತಿ ಇವರಿಗೆ ಲಭಿಸಿದೆ. ಇವರ ನಾಟಕಗಳು ಯಾವುದು? ದೆವ್ವದ ಮನೆ, ನಗೆ ಹೊಗೆ. ಇವರ ವಿಮರ್ಶೆಗಳು ಸಾಹಿತ್ಯದ ವಿರಾಟ್ ಸ್ವರೂಪ, ಕಾವೋದ್ಯೋಗ. ಪ್ರಶಸ್ತಿಗಳು ಯಾವುದಂದ್ರೆ ಇವರಿಗೆ ಲಭಿಸಿರುವಂತಹ ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಹುಮಾನ, ಪದ್ಮಶ್ರೀ ಪ್ರಶಸ್ತಿ, ಗೌರವ ಡಾಕ್ಟರೇಟ್ ಅನ್ನ ಮೈಸೂರು ವಿಶ್ವವಿದ್ಯಾಲಯ, ಕರ್ನಾಟಕ ವಿಶ್ವವಿದ್ಯಾಲಯ, ವಾರಣಾಸಿ ವಿದ್ಯಾ ವಿಶ್ವವಿದ್ಯಾಲಯಗಳು the Ra Bendre ಅವರಿಗೆ ಒಂದು ಡಾಕ್ಟರೇಟ್ ಅನ್ನು ನೀಡಿವೆ. ಇವರು ನಿಧನರಾಗಿದ್ದು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಅಕ್ಟೋಬರ್ ಇಪ್ಪತ್ತಾರರಂದು. ಮುಂದಿನ ಪ್ರಶ್ನೆ ಗಮನಿಸಿ. ಖೋ ಖೋ ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ತೈದರ ಆತಿಥೇಯ ನಗರ ಯಾವುದು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಎರಡು, ನವದೆಹಲಿ. ಭಾರತದಲ್ಲಿ ಮೊದಲ ಬಾರಿಗೆ ಆಯೋಜನೆ ಮಾಡಲಾಗಿರುವಂತಹ ಖೋ ಖೋ ವಿಶ್ವಕಪ್ಗೆ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಹದಿಮೂರರಂದು ನವದೆಹಲಿಯಲ್ಲಿ ಚಾಲನೆ ನೀಡಲಾಗಿದೆ. ಇಂದಿರಾ ಗಾಂಧಿ ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೆದಿರುವಂತಹ ಈ ಐತಿಹಾಸಿಕ ಕ್ರೀಡಾಕೂಟವನ್ನ ಖೋ ಖೋ ಫೆಡರೇಷನ್ ಆಫ್ ಇಂಡಿಯಾ ಅಧ್ಯಕ್ಷ ಸುಧಾಂಶು ಮಿತ್ತಲ್ ಉದ್ಘಾಟನೆ ಮಾಡಿದರು. ಭಾರತೀಯ ಒಲಿಂಪಿಕ್ ಅಸೋಸಿಯೇಷನ್ನ ಬೆಂಬಲದೊಂದಿಗೆ ನಡೀತಾ ಇರುವಂತಹ ಈ ಒಂಬತ್ತು ದಿನಗಳ ಕ್ರೀಡಾಕೂಟದಲ್ಲಿ ಇಪ್ಪತ್ತು ಪುರುಷರು ಮತ್ತು ಹತ್ತೊಂಬತ್ತು ಮಹಿಳಾ ತಂಡಗಳು ಪಾಲ್ಗೊಂಡಿವೆ.
ಪ್ರತಿ ತಂಡವು ಹನ್ನೆರಡು ಆಟಗಾರರನ್ನ ಒಳಗೊಂಡಿದ್ದು ನಾಲ್ಕು ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಭಾರತದ ಪುರುಷ ತಂಡವನ್ನ ಪ್ರತೀಕ್ ವೈಕರ್ ಮತ್ತು ಮಹಿಳಾ ತಂಡವನ್ನ ಪ್ರಿಯಾಂಕಾ ಇಂಗ್ಳೆ ಮುನ್ನಡೆಸ್ತಾ ಇದ್ದಾರೆ. ಈ ಕ್ರೀಡೆಯ ಮ್ಯಾಸ್ಕಾಟ್ ಯಾವುದಂದ್ರೆ ತಾರಾ ಮತ್ತು Tejas. Kho Kho Federation of India ಬಗ್ಗೆ ನೋಡೋದಾದ್ರೆ ಇದು ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ. ಇದರ ಕೇಂದ್ರ ಕಚೇರಿ ಇರುವುದು ನವದೆಹಲಿಯಲ್ಲಿ. ಭಾರತದಲ್ಲಿ ಖೋ ಖೋ ಕ್ರೀಡೆಯನ್ನು ಪ್ರೋತ್ಸಾಹಿಸುವುದು ಈ ಫೆಡರೇಷನ್ನ ಮುಖ್ಯ ಉದ್ದೇಶವಾಗಿದೆ. ಹಾಗಾದರೆ ಅಂತಾರಾಷ್ಟ್ರೀಯ ಖೋ ಖೋ ಫೆಡರೇಷನ್ ಬಗ್ಗೆ ನೋಡೋದಾದ್ರೆ ಇದು ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ. ಇದರ ಕೇಂದ್ರ ಕಚೇರಿ ಕೂಡ ನವದೆಹಲಿಯಲ್ಲೇ ಇದೆ. ಈ ಸಂಸ್ಥೆಯು ವಿಶ್ವದಾದ್ಯಂತ ಖೋ ಖೋ ಕ್ರೀಡೆಯನ್ನು ಜನಪ್ರಿಯಗೊಳಿಸುವ ಮತ್ತು ಅದರ ಅಭಿವೃದ್ಧಿಗೆ ಕೆಲಸ ಮಾಡಲಿದೆ. ಗಂಗಾ ಸಾಗರ ಮೇಳವು ಯಾವ ರಾಜ್ಯದಲ್ಲಿ ವಾರ್ಷಿಕವಾಗಿ ನಡೆಯುವಂತಹ ಧಾರ್ಮಿಕ ಉತ್ಸವ ಆಗಿದೆ? ಆಯ್ಕೆಗಳನ್ನು ಗಮನಿಸಿ. ಇದರ ಉತ್ತರ ಆಪ್ಷನ್ ಎರಡು ಪಶ್ಚಿಮ ಬಂಗಾಳ. ಗಂಗಾ ಸಾಗರ ಮೇಳದ ಸಂಘಟಕರು ಈ ವರ್ಷ ಯಾತ್ರಾರ್ಥಿಗಳ ಅನುಭವವನ್ನು ಇನ್ನಷ್ಟು ಸುಗಮಗೊಳಿಸಲು ಹಲವು ಹೊಸ ಉಪಕ್ರಮಗಳನ್ನು ಪರಿಚಯಿಸಿದ್ದಾರೆ. ಈ ಪರಿಚಯ ಕ್ಯೂ ಆರ್ ಕೋಡ್ ಗುರುತಿನ ಬ್ಯಾಂಡ್ಗಳಂತಹ ತಂತ್ರಜ್ಞಾನದ ಬಳಕೆಯ ಮೂಲಕ ಪ್ರಮಾಣ ಪತ್ರಗಳು ಮತ್ತು ವಿವಿಧ ಸೌಲಭ್ಯಗಳಿಗೆ ಪ್ರವೇಶವನ್ನು ಸುಗಮಗೊಳಿಸಲಾಗಿದೆ. ಪಶ್ಚಿಮ ಬಂಗಾಳದ ಸಾಗರ ದ್ವೀಪದಲ್ಲಿ ಗಂಗಾ ಮತ್ತು ಬಂಗಾಳ ಕೊಲ್ಲಿಯ ಸಂಗಮದಲ್ಲಿ ನಡೆಯುವಂತಹ ಈ ವಾರ್ಷಿಕ ಹಿಂದೂ ಮಹಾಕುಂಭವು ಪವಿತ್ರ ಸ್ನಾನ ಮತ್ತು ದೀಪದಾನದಂತಹ ಆಚರಣೆಗಳಿಗೆ ಹೆಸರುವಾಸಿಯಾಗಿದೆ. ಮಕರ ಸಂಕ್ರಾಂತಿಯ ಸಮಯದಲ್ಲಿ ಆಚರಿಸಲಾಗುವಂತಹ ಈ ಮೇಳದಲ್ಲಿ ಲಕ್ಷಾಂತರ ಭಕ್ತರು ಪಾಲ್ಗೊಳ್ಳುತ್ತಾರೆ. ಮಹಾಭಾರತದಂತಹ ಪ್ರಾಚೀನ ಗ್ರಂಥಗಳಲ್ಲಿ ಉಲ್ಲೇಖವಾಗಿರುವಂತಹ ಈ ಮೇಳವು ಸಾವಿರಾರು ವರ್ಷಗಳ ಇತಿಹಾಸವನ್ನ ಹೊಂದಿದೆ. ಮುಖ್ಯಮಂತ್ರಿ ಸೌರ ಸ್ವರೋಜ್ಗಾರ್ ಯೋಜನೆಯನ್ನ ಯಾವ ರಾಜ್ಯ ಸರ್ಕಾರವು ಪ್ರಾರಂಭಿಸಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಒಂದು ಉತ್ತರಾಖಂಡ. ಇದರ ವಿವರಣೆ ನೋಡೋಣ. ಉತ್ತರಾಖಂಡ ಸರ್ಕಾರವು ಕರ್ನಾ ಅದರ ರಾಜ್ಯದಲ್ಲಿ ಉತ್ತರಾಖಂಡ ರಾಜ್ಯದಲ್ಲಿ ಸೌರಶಕ್ತಿ ವಲಯವನ್ನು ಬಲಪಡಿಸಲು ಹೊಸ ಹೆಜ್ಜೆಯನ್ನು ಇಟ್ಟಿದೆ. ಅಲ್ಲಿನ ಮುಖ್ಯಮಂತ್ರಿ ಸೌರ ಸ್ವರೋಜ್ಗಾರ್ ಯೋಜನೆ ಅಡಿ ಸಣ್ಣ ಸೌರ ಉದ್ಯಮಿಗಳಿಗೆ ಕಡ್ಡಾಯ ಜಿಎಸ್ಟಿ ನೋಂದಣಿಯಿಂದ ವಿನಾಯಿತಿ ನೀಡುವ ಮೂಲಕ ಸೌರಶಕ್ತಿಯಲ್ಲಿ ಹೂಡಿಕೆ ಮಾಡುವವರಿಗೆ ಪ್ರೋತ್ಸಾಹ ನೀಡಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆರಂಭವಾಗಿರುವಂತಹ ಈ ಯೋಜನೆಯ ಮುಖ್ಯ ಉದ್ದೇಶ ಏನಂದ್ರೆ ಸೌರಶಕ್ತಿಯ ಮೂಲಕ ಸ್ವಯಂ ಉದ್ಯೋಗವನ್ನು ಉತ್ತೇಜಿಸುವುದು ಮತ್ತು ರಾಜ್ಯದ ಯುವಕರು ಹಾಗೂ ವಲಸೆ ಹೋಗಿ ಮರಳಿದವರಿಗೆ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವುದಾಗಿದೆ. ಪ್ರತಿ ಫಲಾನುಭವಿಗೆ ಈ ಯೋಜನೆ ಅಡಿ ಇಪ್ಪತ್ತೈದು ಕಿಲೋವ್ಯಾಟ್ ಸೌರ ವಿದ್ಯುತ್ ಸಂಸ್ಥಾಪನೆಗೆ ಅವಕಾಶ ಮಾಡಿಕೊಡಲಾಗಿದೆ. ಈ ನಿರ್ಧಾರದಿಂದ ಸೌರಶಕ್ತಿ ಕ್ಷೇತ್ರದಲ್ಲಿ ಹೆಚ್ಚಿನ ಹೂಡಿಕೆ ಆಕರ್ಷಿಸುವಂತಹ ನಿರೀಕ್ಷೆ ಇದೆ. ಹೊಲೊಂಗಪರ್ ಗಿಬ್ಬನ್ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಆಯ್ಕೆಗಳನ್ನು ಗಮನಿಸಿ.
ಉತ್ತರ ಆಪ್ಷನ್ ಒಂದು, ಅಸ್ಸಾಂನಲ್ಲಿದೆ. ರಾಷ್ಟ್ರೀಯ ವನ್ಯಜೀವಿ ಮಂಡಳಿಯ ಸ್ಥಾಯಿ ಸಮಿತಿಯು ಅಸ್ಸಾಂನ ಜೋರ್ಹತ್ ಜಿಲ್ಲೆಯಲ್ಲಿರುವಂತಹ ಹೊಲಂಗಪರ್ ಗಿಬ್ಬನ್ ವನ್ಯಜೀವಿ ಅಭಯಾರಣ್ಯದಲ್ಲಿ ತೈಲ ಮತ್ತು ಅನಿಲ ಪರಿಶೋಧನೆಗೆ ಅನುಮತಿ ನೀಡಿದೆ. ಈ ಅಭಯಾರಣ್ಯವು ಗಿಬ್ಬನ್ಗಳ ಹೆಸರಿನಲ್ಲಿರುವಂತಹ ಭಾರತದ ಏಕೈಕ ಅಭಯಾರಣ್ಯವಾಗಿದ್ದು, ದೇಶದಲ್ಲಿಯೇ ಅತಿ ಹೆಚ್ಚು ಗಿಬ್ಬನ್ಗಳಿಗೆ ಆಶ್ರಯ ನೀಡುತ್ತದೆ. ಬೋಗ್ಡೋಯ್ ನದಿಯಿಂದ ಸೃಷ್ಟಿಯಾಗಿರುವಂತಹ ಜಲಾವೃತ ಪ್ರದೇಶದಿಂದಾಗಿ ಈ ಅಭಯಾರಣ್ಯದ ಭೂಪ್ರದೇಶವು ಆಗ್ನೇಯದಿಂದ ವಾಯುವ್ಯಕ್ಕೆ ಇಳಿಜಾರಾಗಿದೆ. ಓಕೆ, ಮುಂದಿನ ಪ್ರಶ್ನೆ ಗಮನಿಸಿ. I am on the hit list ಪುಸ್ತಕದ ಲೇಖಕರು ಯಾರು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಎರಡು, ರೋಲ್ ರೋಮಿಂಗ್. ಅಮೆರಿಕದ ಪತ್ರಕರ್ತ ರೋಲ್ ರೋಮಿಂಗ್ ಅವರು ಗೌರಿ ಲಂಕೇಶ್ ಹತ್ಯೆಯ ಕುರಿತು I am on the hit list ಎಂಬ ಪುಸ್ತಕವನ್ನ ಬರೆದಿದ್ದಾರೆ. ಈ ಪುಸ್ತಕವು ಗೌರಿ ಲಂಕೇಶ್ ಹತ್ಯೆಯಿಂದಾಗಿ ಭಾರತದ ಪ್ರಜಾಪ್ರಭುತ್ವ ಮತ್ತು ಅಭಿವೃದ್ಧಿ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಆಗಿರುವ ಬೆದರಿಕೆಯನ್ನ ವಿಶ್ಲೇಷಣೆ ಮಾಡುತ್ತದೆ. ಈ ಪುಸ್ತಕದಲ್ಲಿ ಗೌರಿ ಅವರ ಜೀವನ ಮತ್ತು ಅವರ ಹತ್ಯೆಯ ಹಿಂದಿನ ಘಟನೆಗಳನ್ನು ವಿವರವಾಗಿ ಚಿತ್ರೀಕರಿಸಲಾಗಿದೆ. ಮುಂದಿನ ಪ್ರಶ್ನೆ ನೋಡಿ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಕ್ರಿಕೆಟ್ ಪಂದ್ಯಗಳ ಕುರಿತಾದ ಸಾಕ್ಷ್ಯಚಿತ್ರ ಸರಣಿಯ ಹೆಸರೇನು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಒಂದು, the greatest rivalry. Bharat ಮತ್ತು ಪಾಕಿಸ್ತಾನ ನಡುವಿನ ಕ್ರಿಕೆಟ್ ಪೈಪೋಟಿಯ ಕುರಿತಾಗಿರುವಂತಹ ಸಾಕ್ಷ್ಯ ಚಿತ್ರ ಚಿತ್ರ ಆಗಿರುವಂತಹ ಸರಣಿ the greatest rivalry. Rivalry ಅಂದ್ರೆ ಎದುರಾಳಿ ಅಂತ ಅರ್ಥ ಕೊಡುತ್ತೆ. ಇಲ್ಲಿ the greatest ರೈವಲ್ರಿಗಳು ಯಾವುದು? ಇಂಡಿಯಾ ಮತ್ತು ಪಾಕಿಸ್ತಾನ. ಫೆಬ್ರವರಿ ಏಳರಂದು ನೆಟ್ಫ್ಲಿಕ್ಸ್ ನಲ್ಲಿ ಇದು ಬಿಡುಗಡೆ ಆಗಲಿದೆ. ಯಾವುದು? The greatest rivalry. ಈ ಸರಣಿಯು ಎರಡು ರಾಷ್ಟ್ರಗಳ ತವರು ನೆಲದಲ್ಲಿ ಪೈಪೋಟಿಯ ನಾಟಕ ಉತ್ಸಾಹ ಮತ್ತು ಹೆಚ್ಚಿನ ತೀವ್ರತೆಯನ್ನು ಅನ್ವೇಷಿಸುವಂತಹ ಗುರಿಯನ್ನು ಹೊಂದಿದೆ. ಇದನ್ನ ಚಂದ್ರದೇವ್ ಭಗತ್ ಮತ್ತು ಸ್ಟೀವರ್ಟ್ ಸುಗ್ ನಿರ್ದೇಶನ ಮಾಡಿದ್ದಾರೆ. The greatest ರೈವಲ್ರಿಯನ್ನ ಗ್ರೇ ಮ್ಯಾಟರ್ ಎಂಟರ್ಟೈನ್ಮೆಂಟ್ ನಿರ್ಮಾಣ ಮಾಡಿದೆ. ಓಕೆ, ನಿಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ನಾವು ಪರ್ಷಿಯನ್ ಗಲ್ಫ್ ಬಗ್ಗೆ ವಿಡಿಯೋನ ಮಾಡಲಾಗಿದ್ದು, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯನ್ನ ಪರ್ಷಿಯನ್ ಗಲ್ಫ್ ವಿಡಿಯೋ ಒಳಗೊಂಡಿದೆ. ಕಮೆಂಟ್ ಬಾಕ್ಸ್ ಅಲ್ಲಿ ಆ ವಿಡಿಯೋ ಲಿಂಕ್ ಅನ್ನು ಕೊಡಲಾಗಿದೆ. ಈ ವಿಡಿಯೋ ಮುಗಿದ ತಕ್ಷಣ ಕಮೆಂಟ್ ಬಾಕ್ಸ್ ಅಲ್ಲಿ ಇರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಆ ವಿಡಿಯೋನ ಕಡ್ಡಾಯವಾಗಿ ವೀಕ್ಷಣೆ ಮಾಡಿ ಹೇಗಿದೆ ಎಂಬುದನ್ನ ಹೇಳಿ. ಓಕೆ, ಇತ್ತೀಚೆಗೆ ನಡೆದಿರುವಂತಹ ಕೆ ಎ ಎಸ್ ಪರೀಕ್ಷೆಯಲ್ಲಿ ನಮ್ಮ ಮಾಸಪತ್ರಿಕೆಗಳಿಂದ ಐವತ್ತಕ್ಕೂ ಅಧಿಕ ಪ್ರಶ್ನೆಗಳು ಬಂದಿದ್ದು, ಅದರ ದಾಖಲೆಯನ್ನ ಇಲ್ಲಿ ಕ್ಯೂ ಆರ್ ಕೋಡ್ ಅಲ್ಲಿ ಕೊಡಲಾಗಿದೆ. ಸ್ಕ್ಯಾನ್ ಮಾಡಿ ಪಿ ಡಿ ಎಫ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಆಫರ್ ಕೊಡಲಾಗಿದೆ. ಏನಂದ್ರೆ ಸಂಕ್ರಾಂತಿ ಹಬ್ಬದ ಬಿಗ್ ಆಫರ್, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಒಟ್ಟು ಹನ್ನೆರಡು ಮ್ಯಾಗಝಿನ್ಗಳಿರುವಂತಹ ಫುಲ್ ಸೆಟ್ ಅನ್ನ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೇವೆ. ಕೇವಲ ಮೂರ್ನೂರ ಎಪ್ಪತ್ತೈದು ರೂಪಾಯಿಗೆ ಈ ಮಾಸಪತ್ರಿಕೆಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಸೊ ನೀವು ಮಾಡಬೇಕಾಗಿರೋದೇನು, nine three eight zero four six three one nine six ಈ ನಂಬರ್ಗೆ ತ್ರೀ ಸೆವೆಂಟಿ ಫೈವ್ ಅಂತ ಮೆಸೇಜ್ ಮಾಡಿ. ಅಲ್ಲಿ ನಿಮಗೆ ಎಲ್ಲ ಡೀಟೇಲ್ಸ್ ಬರುತ್ತೆ, ಅಡ್ರೆಸ್ ಅನ್ನ ಹೇಗೆ ಕಳಿಸ್ಬೇಕು ಅನ್ನೋ ಡೀಟೇಲ್ಸ್ ಬರುತ್ತೆ, ಆಮೇಲೆ ಫೋನ್ ಪೇ ನಂಬರ್ ಯಾವುದು ಅಂತ ಬರುತ್ತೆ. ಎಲ್ಲ ಪ್ರೊಸೀಜರ್ ಅನ್ನ ಫಾಲೋ ಮಾಡಿ ಪೇಮೆಂಟ್ ಮಾಡಿ ಅಡ್ರೆಸ್ ಅನ್ನ ಕಳಿಸಿ ನಿಮ್ಮ ಆರ್ಡರ್ ಕನ್ಫರ್ಮ್ ಮಾಡಲಾಗುವುದು. ಹಾಗೂ ಈ ಒಂದು ಹದಿಮೂರು ಮ್ಯಾಗಝಿನ್ಗಳಿರುವಂತಹ ಸೆಟ್ ಅನ್ನ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸಲಾಗುವುದು. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ನೂತನ ಚಾಣಕ್ಯ ಬಿಲ್ಡಿಂಗ್ ಎದುರುಗಡೆ ಪಾಪ್ಯುಲರ್ ಬುಕ್ ಹೌಸಲ್ಲೂ ಕೂಡ ನಮ್ಮ ಮಾಸಪತ್ರಿಕೆ, ಎಲ್ಲ ಹಳೆಯ ತಿಂಗಳುಗಳ ಮಾಸಪತ್ರಿಕೆ ಹಾಗೂ ಬಿಜಾಪುರದಲ್ಲಿರೋರು ಒಂದು ವರ್ಷದ ಮಾಸಪತ್ರಿಕೆಗಳು ಎಲ್ಲ ಪಾಪ್ಯುಲರ್ ಬುಕ್ ಹೌಸಲ್ಲಿ ಸಿಗುತ್ತೆ. ಮೀನಾಕ್ಷಿ ಚೌಕಲ್ಲಿ ಹೋಗಿ ನಮ್ಮ ಮಾಸಪತ್ರಿಕೆಗಳನ್ನ ಪಡ್ಕೋಬಹುದಾಗಿದೆ. ಧನ್ಯವಾದ.